ನಮಸ್ಕಾರ. NUDI BELAGU. ವಾಸುದೇವ ನಾಡಿಗವರ ಪ್ರಜಾವಾಣಿಯ ಅಂಕಣ ಬರಹ ಸಂಯಮದ ಸಣ್ಣ ಒರತೆ. ಹಾಲು ಉಕ್ಕಿ ಮೇಲೆ ಹರಿದು ಗ್ಯಾಸ್ ಕಟ್ಟೆಯೆಲ್ಲ ರಂಪವಾದಾಗ ಶುರುವಾದ ತಕರಾರು ಅದು. ಬುಟ್ಟಿ ತುಂಬ ತೊಳೆದಿಟ್ಟ ರಾಶಿ ಪಾತ್ರೆಯ ಅಡಿ ಕಾಣದ ಹಾಗೆ ಕೂತಿದ್ದ ಇಕ್ಕಳ ಸಿಗದುದರಿಂದ ಇಷ್ಟೆಲ್ಲ ರಂಪ ರಾಮಾಯಣ. ಇಕ್ಕಳ ಬೇಗ ಸಿಗದೆ ಬುಳಬುಳ ಹಾಲು ಸುರಿದಾಗ ಅದು ಮನಸ್ತಾಪ. ನಿಜ, ಕೈಗೆ ಸಿಗಬೇಕಾದ ಅಗತ್ಯ ವಸ್ತು ಸಿಗದೆ ಇವೆಲ್ಲ ರಂಪ. ಯಾರು ಹುಡುಕಿಕೊಡಬೇಕು ಎಂಬ ಅಹಂ ತಕರಾರು ಕೂಡ. ಇಬ್ಬರ ಮಧ್ಯೆ ಇಂಥವು ಅನೇಕ. ಕಾಫಿ ಲೋಟಗಳು ಕೈಗೆ ಸಿಗದೆ ಪಾತ್ರೆಗಳ ರಾಶಿ ನಡುವೆ ಒಂದು ಚಮಚ, ಒಂದು ಡಬ್ಬಿ ಮುಚ್ಚುಳ, ಫಿಲ್ಟರ್ನ ಜಾಲರಿ ಸಿಗದೆ ಹೀಗೆ ಗೊಣಗುತ್ತಲೇ ಇಬ್ಬರು ಸಾಫ್ಟ್ವೇರ್ ಸಮಸ್ಯೆಗಳನ್ನು ಬಗೆಹರಿಸಲು ಹೊರಡುತ್ತಾರೆ. ಮುಖ ಸಿಂಡ್ರಿಸಿಕೊಂಡೇ ಶುರುವಾಗುವ ದಿನಚರಿ ಪ್ರಯಾಣ ಮತ್ತು ಸಂಜೆ ಮನೆ ತಲುಪಿದಾಗ ಒಗ್ಗರಣೆಗೆ ಯಾರು ಸಾಸಿವೆ ಜೀರಿಗೆ ಹಾಕಬೇಕು ಎನ್ನುವ ತನಕ ಒಟಗುಟ್ಟೋದೆ. ಸಣ್ಣ ಹೊಂದಾಣಿಕೆ ಮತ್ತು ಅನಗತ್ಯ ಅಹಂಗಳೇ ಬಾಳನ್ನು ಅರಳುತ್ತಿರುವಾಗ ಯಾವ ಮನೆಯ ಕಾಫಿ ಒಗ್ಗರಣೆ ಮತ್ತು ನಿದ್ದೆ ಸುಂದರಗೊಳ್ಳಬಹುದು? ಲೋಟ, ಪಾತ್ರೆ, ಇಕ್ಕಳ, ಟವೆಲ್, ಸೋಪು, ಖಾಲಿಯಾದ ಟೂತ್ಪೇಸ್ಟ್ನಿಂದ ಶುರುವಾಗುವ ದಿನಚರಿ ಬಯಸುವುದು ಒಂದು ಸಣ್ಣ ಸಂಯಮ ಮತ್ತು ಹೊಂದಾಣಿಕೆ. ಇದರ ತಳ್ಳಾಟದಲ್ಲಿ ದುಬಾರಿಯಾಗುವ ನೆಮ್ಮದಿ. ಇಬ್ಬರಿಗೂ ಈ ದಿನ ಕಾರು ಓಡಿಸುವುದಕ್ಕೆ ಮನಸ್ಸಿರದ ಕಾರಣ ಸ್ವಲ್ಪ ಬೇಗನೆ ಮೆಟ್ರೋ ಹತ್ತಿದರು. ಮೆಟ್ರೋದ ಮೊದಲ ನಿಲ್ದಾಣದಿಂದಲೇ ಪ್ರಯಾಣ ಶುರುವಾದ್ದರಿಂದ ಸೀಟಿನ ಸಮಸ್ಯೆ ಇಲ್ಲ. ಸ್ವಲ್ಪ ದೂರ ಹೋದ ಹಾಗೆ ಕಾಲಿಡಲು ಜಾಗವಿರಲ್ಲ. ಹತ್ತುವ ಇಳಿಯುವ ಬಗೆ ಬಗೆ ಮಂದಿ. ಆಗತಾನೇ ಅಲ್ಲಿ ಮೆಟ್ರೋ ಹತ್ತಿದ ಆ ವೃದ್ಧ ಜೀವ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ ಹಾಗೆ ಕಾಣುತ್ತದೆ. ಕೈಯಲ್ಲಿ ಇನ್ನೂ ತೆಗೆಯದ ಕ್ಯಾನುಲಾದಲ್ಲಿ ರಕ್ತದ ಜಿನುಗು, ಜೊತೆಗೆ ಇಷ್ಟಗಲ ಕವರ್ ಜೊತೆಗೆ ಮೆಡಿಸಿನ್, ರಿಪೋರ್ಟ್ಗಳನ್ನು ಹಿಡಿದ ವೃದ್ಧೆ. ಆದರೂ ಇಬ್ಬರ ಮುಖದಲ್ಲೂ ಮಾಸದ ಮಂದಹಾಸ.
ಕಾರನ್ನು ಯಾರು ಓಡಿಸಬೇಕು ಎಂಬ ತಗಾದೆಯಲ್ಲಿ ಮೆಟ್ರೋ ಹತ್ತಿದ್ದ ಇವರಿಬ್ಬರೂ ಆ ವೃದ್ಧ ದಂಪತಿಗಳಿಗೆ ಕೊಡಲು ಎದ್ದು ಜಾಗ ಬಿಟ್ಟರು. ಬದುಕು ಯಾವುದೇ ರೂಪದಲ್ಲಿ ಧುತ್ತನೆ ಬಂದು ಪ್ರೀತಿ ಅನ್ಯೋನ್ಯತೆಯನ್ನು ಬಿತ್ತಬಲ್ಲದು. ನಾವು ಸ್ವೀಕರಿಸಬೇಕಷ್ಟೆ. ನಮಸ್ಕಾರ, ಧನ್ಯವಾದಗಳು.